ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಎಂಬತ್ನಾಲ್ಕು. ಲೇಖಕರು ಕೈಸರ್ಜಹ. ಕಾವ್ಯ ಗಾಡಿಯಿಂದ ಇಳಿದು ಇನ್ನೂ ಬೇಗ ಬೇ ಬರಬೇಕಿತ್ತು ಅನಿಸುತ್ತೆ ಎನ್ನುವಾಗ, ಏನಿಲ್ಲ ಕಾವ್ಯ ಬನ್ನಿ ಎಂದು ಆಕೆಯ ಕೈ ಹಿಡಿದು ಮಾತನಾಡುತ್ತಾ ನಗುತ್ತಾ ಒಳ ನಡೆಯುವಾಗ ದೂರದಿಂದಲೇ ಇಬ್ಬರನ್ನು ಹಾಗೆಯೇ ನೋಡುತ್ತಾ ನಿಂತ ಶರ್ಮಿಳಾ ಮತ್ತು ಹಾಗೆಯೇ ಅಲ್ಲಿಯೇ ಹೊರಗೆ ಏನೋ ಕೆಲಸ ಮಾಡುತ್ತಿದ್ದ ಪ್ರತೀಕ್ ಈ ದೃಶ್ಯವನ್ನು ನೋಡಿ ಒಳಗೊಳಗೆ ಸಂಕಟ ಪಡುವರು. ಶರ್ಮಿಳಾರವರು ತನ್ನ ಮಗ ಮತ್ತು ಸೊಸೆ ಯಾವತ್ತೂ ಈ ರೀತಿ ಬಂದಿದ್ದೇ ಇಲ್ಲ, ನನ್ನ ಮಗನ ಜೀವನದಲ್ಲಿ ಖುಷಿಯೇ ಇಲ್ಲದ ಹಾಗೆ ಆಗಿದೆ ಎಂದುಕೊಂಡರು. ಪ್ರತೀಕ್ ಕಾವ್ಯಾಳನ್ನು ಬೇಡವೆಂದು ಎಂತಹ ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ಯೋಚಿಸುವನು. ಒಳ ಬಂದವರನ್ನು ಸ್ವಾಗತಿಸಿದ ಶರ್ಮಿಳಾ ಆಕೆಯನ್ನು ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಕಾವ್ಯ ಎನ್ನುವಾಗ thanks aunty ಎನ್ನುವಳು. ಆರ್ಯನ್ ಪ್ರತೀಕನನ್ನು ನೋಡಿ ಮಾತನಾಡಿಸುವನು. ಆಗ ಕಾವ್ಯಾಳಿಗೆ ಚಾಂದಿನಿಯ ನೆನಪಾಗುವುದು. ಆಂಟಿ, ಚಾಂದಿನಿ ಎಲ್ಲಿ ಎಂದು ಕೇಳಿದಾಗ ಏನು ಹೇಳಬೇಕು ಎಂದು ತಡವರಿಸಿದಾಗ ಪ್ರತೀಕ್ ಮಧ್ಯೆ ಬಾಯಿ ಹಾಕಿ, ಮೊನ್ನೆನೇ ಮನೆಗೆ ಬಿಟ್ಟು ಬಂದೆ ಕಾವ್ಯ, ಅವಳು ತುಂಬ ಮಂಕಾಗಿದ್ದಳು, ಬಹುಶಃ ಮನೆಯ ನೆನಪು ಜಾಸ್ತಿ ಇತ್ತು ಅನಿಸುತ್ತೆ, ಅದಕ್ಕೆ ಬಿಟ್ಟು ಬಂದೆ ಎಂದು ಹೇಳಿದಾಗ ಕಾವ್ಯ ಅವನ ಮಾತಿಗೆ ಓ ಹೌದಾ ಎಂದು ಹೇಳಿದವಳು, ಮತ್ತೆ ಅಮ್ಮ ನನಗೆ ಏನು ಹೇಳೇ ಇಲ್ವಲ್ಲ, ಯಾಕೋ ಏನೋ ಸರಿಯಿಲ್ಲ ಎಂದು ಯೋಚಿಸಿದವಳು, ನೋಡೋಣ ಶಾಸ್ತ್ರಕ್ಕೆ ಬರುತ್ತಾಳಲ್ಲ ಮಾತನಾಡಿಸೋಣ ಎಂದು ಸೀಮಾಳ ರೂಮಿಗೆ ಹೋಗುವಳು. ಎಷ್ಟು ಸಲ ಹೇಳಬೇಕೆ ನಿನಗೆ, ಎದ್ದೇಳೆ, ಎದ್ದು ರೆಡಿಯಾಗು ಎಂದು ಸಂಗೀತರವರು ಚಾಂದಿನಿಗೆ ಸ್ವಲ್ಪ ಜೋರು ಧ್ವನಿಯಲ್ಲಿ ಹೇಳಿದಾಗ, ಇಷ್ಟು ವರ್ಷದಲ್ಲಿ ತನ್ನ ತಂದೆಯಾಗಲಿ ತಾಯಿಯಾಗಲಿ ನನಗೆ ಇಷ್ಟು ಜೋರಾಗಿ ಹೇಳಿದ್ದ ನೆನಪೇ ಇಲ್ಲ, ಈಗ ಯಾಕೆ ಎಲ್ಲರೂ ನನ್ನ ಮೇಲೆ ಹೀಗೆ ಕೋಪಗೊಳ್ಳುತ್ತಾರೆ, ನಾನೇನೋ ಬಹು ದೊಡ್ಡ ತಪ್ಪು ಮಾಡಿದ್ದೀನಿ ಎನ್ನುವ ತರಹ ಹೇಳುತ್ತಿದ್ದಾರಲ್ಲ ಎಂದುಕೊಂಡು, ಮಮ್ಮಿ ಪ್ಲೀಸ್ ನನ್ನನ್ನು ಒತ್ತಾಯ ಮಾಡಬೇಡಿ, ನಾನು ಬರೋದಿಲ್ಲ ಎಂದು ನಿಧಾನವಾಗಿ ಮೆಟ್ಟಿಲು ಹತ್ತಿ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಳ್ಳುವಳು. ಸಂಗೀತರವರು ಏನು ಮಾಡಬೇಕೆಂದು ತಿಳಿಯದೆ ತಮ್ಮ ಪತಿಗೆ ಕರೆ ಮಾಡಿ ವಿಷಯ ತಿಳಿಸಿದಾಗ, ಸರಿ ನೀನೇನು ಯೋಚಿಸಬೇಡ, ನಾನು ಫಂಕ್ಷನ್ಗೆ ಹೋಗುತ್ತೇನೆ, ಯಾಕೆ ಬಂದಿಲ್ಲ ಅಂತ ಕೇಳಿದರೆ ಹುಷಾರಿಲ್ಲ, ಅದಕ್ಕೆ ಸಂಗೀತ ಸಹ ಬರದೆ ಅವಳ ಜೊತೆಯಲ್ಲಿ ಮನೆಯಲ್ಲಿಯೇ ಉಳಿದುಕೊಂಡಿದ್ದಾಳೆ ಅಂತ ಸುಳ್ಳು ಹೇಳುತ್ತೇನೆ, ನೀನು ಆರಾಮವಾಗಿರು, ಜಾಸ್ತಿ ಅದರ ಬಗ್ಗೆ ಯೋಚನೆ ಮಾಡಬೇಡ ಎಂದು ಧೈರ್ಯ ಹೇಳುವರು.
ಇನ್ನೂ ರೆಡಿಯಾಗದೆ ಹಾಗೆಯೇ ಡ್ರೆಸ್ಸಿಂಗ್ ಟೇಬಲ್ ಚೇರ್ ಮುಂದೆ ಕುಳಿತಿದ್ದ ಸೀಮಾಳನ್ನು ನೋಡಿದ ಕಾವ್ಯ, ಸೀಮಾ ಯಾಕೆ ಏನಾಯಿತು, ಇನ್ನೂ ರೆಡಿಯಾಗಿಲ್ಲವಲ್ಲ ಎಂದು ಕೇಳಿದಾಗ ಆಕೆಯ ಕಡೆ ತಿರುಗಿ ಹಾಗೆಯೇ ಆಕೆಯನ್ನು ಹೊಟ್ಟೆಯ ಸುತ್ತ ಎರಡು ಕೈ ಹಾಕಿ ಬಳಸಿದವಳು ತನ್ನ ಮುಖ ಹುದುಗಿಸಿ ಬಿಕ್ಕಿ ಬಿಕ್ಕಿ ಅಳುವಳು. ಕಾವ್ಯ, ನನಗೆ ತುಂಬ ಅಂದರೆ ತುಂಬಾ ಭಯ ಆಗುತ್ತಿದೆ. ಈ ಮಗುವಿಗಾಗಿ ನಾನು ಮದುವೆ ಆಗುತ್ತೇ ಇದ್ದೇನೆ ಹೊರತು ನನಗೆ ಚಿರಂತನ ಮೇಲೆ ಮೊದಲಿದ್ದ ಭಾವನೆಗಳು ಈಗ ಯಾವುದೂ ಇಲ್ಲ, ಎಲ್ಲವೂ ಸತ್ತು ಹೋಗಿದೆ. ಪದೇ ಪದೇ ನನ್ನ ಮನಸ್ಸು ಆ ಮೋಸಗಾರನನ್ನು ನೀನು ಮದುವೆಯಾಗುತ್ತಿದ್ದೀಯಾ ಅಂತ ಕೂಗಿ ಕೂಗಿ ಹೇಳುತ್ತಿದೆ. ಇನ್ನು ನನಗೆ ಬೇರೆ ಯಾವುದೇ ದಾರಿ ತೋರಿಸುತ್ತಿಲ್ಲ. ಏನು ಮಾಡಲಿ ಕಾವ್ಯ ಎಂದು ಆಕೆಯನ್ನು ಅಪ್ಪಿಕೊಂಡವಳು ಅಳುವಳು. ಅವಳ ಸಮಕ್ಕೆ ಚೇರ್ ಎಳೆದುಕೊಂಡು ಕುಳಿತ ಕಾವ್ಯ ಅವಳ ತಲೆ ನೇವರಿಸಿ ತನ್ನ ಕೈಯಲ್ಲಿ ಅವಳ ಕೈಯನ್ನು ಹಿಡಿದವಳು, ಏನು ಗೊತ್ತಾ ಸೀಮಾ, ಈ ನಮ್ಮ ಜೀವನ ಇದೆ ನೋಡು, ಸುಖ ದುಃಖ ನೋವು ನಲಿವು ಏರುಪೇರಿನ ಬಂಡಿ. ಯಾವಾಗಲೂ ದುಃಖವೇ ಇರೋದಿಲ್ಲ, ಹಾಗೆಯೇ ಯಾವಾಗಲೂ ಸುಖವೇ ಇರೋದಿಲ್ಲ. ಇದೆಲ್ಲವನ್ನು ಪಾಸಿಟಿವ್ ಆಗಿ ಸ್ವೀಕರಿಸಿದರೆ ಮಾತ್ರ ಜೀವನ ಮಾಡುವುದಕ್ಕೆ ಆಗೋದು. ನನ್ನನ್ನೇ ನೋಡು, ಆರ್ಯನ್ ಜೊತೆ ನನ್ನ ಮದುವೆ ಹೇಗಾಯಿತು ಅಂತ. ಆಗ ಆರ್ಯನ್ ನನ್ನ ಜೊತೆ ಹೇಗಿದ್ದರು, ಇವತ್ತು ಹೇಗಿದ್ದಾರೆ. ಜೀವನ ಅಂದರೆ ಹೀಗೇನೆ. ಈಗ ನೀನು ಮದುವೆ ಆಗುತ್ತಾ ಇರೋದು ಈ ಮಗುವಿಗಾಗಿ. ಮುಂದೆ ಒಂದು ದಿನ ನೀನು ಚಿರಂತ್ನನ್ನು ಕ್ಷಮಿಸಿ ಅವನ ಜೊತೆ ಸುಖಕರ ಜೀವನ ನಡೆಸಬಹುದು. ಈಗ ಅವನನ್ನು ನೀನು ಮದುವೆ ಆಗೋದಕ್ಕೆ ಒಪ್ಪಿದ್ದೀಯಾ ಎಂದರೆ ಮುಂದೆ ಒಂದು ದಿನ ಅವನನ್ನು ಮತ್ತೆ ಮೊದಲಿನ ಹಾಗೆ ಪ್ರೀತಿಸಲು ನಿನ್ನಿಂದ ಖಂಡಿತ ಸಾಧ್ಯವಿದೆ. ನೋಡು, ನಾವು ಬಯಸುವ ತರಹ ಏನೂ ಆಗೋದಿಲ್ಲ. ಹಾಗೆಯೇ ಭಯಪಡುವಂಥದ್ದೇನೂ ಇಲ್ಲ ಸೀಮಾ. ನೀನು ಮತ್ತು ನಾವುಗಳು ಇದೇ ಊರಿನಲ್ಲಿ ಇರುತ್ತೇವೆ. ನಿನಗೆ ಏನಾದರೂ ಹೇಳಿಕೊಳ್ಳಬೇಕು ಅಂತ ಅನ್ನಿಸಿದರೆ ನೀನು ಯಾವುದೇ ಮುಚ್ಚುಮರೆಯಿಲ್ಲದೆ ಆರಾಮಾಗಿ ನನ್ನ ಹತ್ತಿರ ಹೇಳು. ಯಾವುದಕ್ಕೂ ಭಯ ಸಂಕೋಚ ಏನೂ ಬೇಡ. ಹಾಗಂತ ನಿನ್ನ ಕರ್ತವ್ಯ ಜವಾಬ್ದಾರಿಗಳನ್ನು ನಿಭಾಯಿಸೋದರಲ್ಲಿ ತಪ್ಪು ಮಾಡಬೇಡ. ಚಿರಂತನನ್ನು ಒಪ್ಪಿಕೊಳ್ಳುವುದಕ್ಕೆ ಕಷ್ಟ ಆಗಬಹುದು, ಆದರೆ ಅವರ ಮನೆಯವರನ್ನೆಲ್ಲ ನೋಡು, ಎಷ್ಟೊಂದು ಒಳ್ಳೆಯವರು. ಈಗ ಜಾಸ್ತಿ ಯೋಚನೆ ಮಾಡ್ತಾ ಅಳುತ್ತಾ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ. ಈಗ ನೀನು ತಾಯಿಯಾಗುತ್ತಿದ್ದೀಯ, ಆ ಖುಷಿಯನ್ನು ಅನುಭವಿಸು. ಈಗ ಎದ್ದು ರೆಡಿಯಾಗು ಬಾ ಎಂದು ಆಕೆಯ ಕೈ ಹಿಡಿದು ವಾಶ್ರೂಮಿಗೆ ಕಳುಹಿಸುವಳು.
ನಾನು ತಾಯಿಯಾಗುವ ಖುಷಿಯನ್ನು ಯಾವಾಗ ಅನುಭವಿಸುತ್ತೀನೋ? ಸೀಮಾ ಮತ್ತು ಚಾಂದಿನಿ ಎಲ್ಲರೂ ತಾಯಿಯಾಗಿದ್ದಾರೆ, ನಾನೇ ಆಗಿಲ್ಲ ಎಂದು ಸ್ವಲ್ಪ ಬೇಜಾರು ಮಾಡಿಕೊಂಡವಳ ಕಣ್ಣಂಚಿನಲ್ಲಿ ನೀರು ಶೇಖರವಾಗುವುದು. ಹಾಗೆಯೇ ಆ ಕಣ್ಣೀರನ್ನು ಒರೆಸಿಕೊಂಡವಳು, ಈಗ ತಾನೇ ನಾವಿಬ್ಬರೂ ಸಂಸಾರ ಶುರು ಮಾಡಿದ್ದೇವೆ, ಮಗು ಆಗುತ್ತೆ ಎಂದು ತನಗೆ ತಾನು ಸಮಾಧಾನ ಮಾಡಿಕೊಳ್ಳುವಳು. ಆಕೆಯ ಮನಸ್ಸಿನ ಮೂಲೆಯಲ್ಲಿ ತಾನು ತಾಯಿ ಆಗುವೆನೋ ಇಲ್ಲವೋ ಎನ್ನುವ ಒಂದು ಸಣ್ಣ ಭಯ ಮನೆ ಮಾಡುವುದು. ಸೀಮಾಳನ್ನು ರೆಡಿ ಮಾಡಿ ಕರೆತಂದ ಕಾವ್ಯ ಶಾಸ್ತ್ರಕ್ಕೆ ಕೂರಿಸುವಳು. ಅಲ್ಲಿ ಬಂದಿದ್ದ ನೆರೆಹೊರೆಯವರನ್ನು ತಾನೇ ಮಾತನಾಡಿಸುವಳು. ಆಕೆಯನ್ನು ಹಾಗೆ ನೋಡಿದ ಎಲ್ಲರಲ್ಲೂ ಒಂದು ರೀತಿ ಸಂತೃಪ್ತಿಯ ಭಾವನೆ. ಸೊಸೆ ಅಂದರೆ ಹೇಗಿರಬೇಕೆಂದು ಶರ್ಮಿಳಾ ಜಾನಕಿಯವರ ಬಳಿ ಕಾವ್ಯಾಳನ್ನು ಹೊಗಳುವರು. ಅವರಿಗೂ ತಮ್ಮ ಸೊಸೆಯ ಮೇಲೆ ಒಂದು ರೀತಿಯ ಪ್ರೀತಿ ಮತ್ತು ಗರ್ವ ಇರೋದು. ಪ್ರತೀಕ್ ಮಾತ್ರ ಮತ್ತೆ ಮತ್ತೆ ತನಗೆ ಈ ಅದೃಷ್ಟ ಒಲಿಯಲಿಲ್ಲವಲ್ಲ, ನಾನೇ ನನ್ನ ಕೈಯಾರೆ ನನ್ನ ಜೀವನವನ್ನು ಹಾಳು ಮಾಡಿಕೊಂಡು ಬಿಟ್ಟೆ ಎಂದು ಯೋಚಿಸುವನು. ಹಾಗೆಯೇ ಅಲ್ಲಿಗೆ ಬಂದ ತನ್ನ ತಂದೆಯನ್ನು ಮಾತನಾಡಿಸಿದವಳು ತನ್ನ ತಾಯಿ ಮತ್ತು ತಂಗಿಯ ಬಗ್ಗೆ ಕೇಳಿದಾಗ ಮನೋಹರ್ರವರು ಆಕೆಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಬಂದಿಲ್ಲ ಎಂದು ಎಲ್ಲರ ಬಳಿ ಸುಳ್ಳು ಹೇಳಿದವರಿಗೆ ಪ್ರತೀಕ್ನನ್ನು ನೋಡಿ ಹೇಗೆ ಮಾತನಾಡಿಸುವುದು ಎನ್ನಿಸುತ್ತದೆ. ಅವರ ಚಡಪಡಿಕೆಯನ್ನು ಅರ್ಥ ಮಾಡಿಕೊಂಡ ಪ್ರತೀಕ್ ತಾನೇ ಎದ್ದು ಬಂದು ಅವರನ್ನು ಮಾತನಾಡಿಸಿದವನು ಸುಮ್ಮನೆ ಎಲ್ಲರ ಮುಂದೆ ಚಾಂದಿನಿ ಯೋಗಕ್ಷೇಮ ಕೇಳುವನು. ಕಾವ್ಯ ಲವಲವಿಕೆಯಿಂದ ಇದ್ದರೂ ಆಕೆಯ ಮುಖದಲ್ಲಿದ್ದ ಭಯ, ಚಿಂತೆಯ ಸಣ್ಣ ಗೆರೆ ಆರ್ಯನ್ ಕಣ್ಣಿಗೆ ಕಾಣಿಸುವುದು. ಅವಳಲ್ಲಿರುವ ಚಿಂತೆಗೆ ಕಾರಣವೇನೆಂದು ಮನೆಗೆ ಹೋದ ನಂತರ ಕೇಳೋಣ ಎಂದು ಆರ್ಯನ್ ಸುಮ್ಮನಾಗುವನು. ಹಳದಿ ಶಾಸ್ತ್ರವೆಲ್ಲ ಮುಗಿದು ಎಲ್ಲರೂ ಊಟ ಮಾಡಿ ಹೊರಡುವರು. ಕಾವ್ಯ ಸೀಮಾಳಿಗೆ ಮತ್ತೊಮ್ಮೆ ಸಮಾಧಾನ ಮಾಡಿ, ಒಳ್ಳೆಯದನ್ನೇ ಯೋಚಿಸು, ಜೀವನದಲ್ಲಿ ನಡೆಯುವುದೆಲ್ಲ ಒಳ್ಳೆಯದಕ್ಕೆ ಎಂದು ಹೇಳಿ ಎಲ್ಲರೂ ಅಲ್ಲಿಂದ ಹೊರಡುವರು. ಕಾವ್ಯ ಕನ್ನಡಿಯ ಮುಂದೆ ಕುಳಿತು ಒಡವೆ ಬಿಚ್ಚುತ್ತಾ ಯೋಚಿಸುತ್ತಿರುವಾಗ ಆರ್ಯನ್ ಆಕೆಯನ್ನು ನೋಡಿದವನು ಏನೂ ಮಾತನಾಡುವುದಿಲ್ಲ. ನಂತರ ತಾನು ಫ್ರೆಶ್ ಆಗಿ ಬಂದವನು, ಕಾವ್ಯ ಒಂದು ನಿಮಿಷ ಬನ್ನಿ ಎಂದು ಸೋಫಾದ ಮೇಲೆ ಕುಳಿತು ಕರೆದಾಗ ಸಪ್ಪೆ ಮುಖ ಮಾಡಿಕೊಂಡು ಅವನ ಬಳಿ ನಿಂತವಳ ಕೈ ಹಿಡಿದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡವನು ಆಕೆಯ ಕೈ ಹಿಡಿದು, ಏನಾಯ್ತು ಚಿನ್ನ, ಏನು ಯೋಚನೆ ಮಾಡ್ತಾ ಇದ್ದೀರಾ ಎಂದು ಕೇಳಿದಾಗ ಆಕೆಯ ಕಣ್ಣಿನಿಂದ ಒಂದು ಹನಿ ಜಾರುವುದು.
ಯಾವಾಗಲೂ ನಗು ನಗುತ್ತಾ ಇರುತ್ತಿದ್ದ ತನ್ನ ಮಡದಿಯ ಕಣ್ಣಿನಲ್ಲಿ ಇಂದು ನೀರನ್ನು ನೋಡಿದವನಿಗೆ ಒಂದು ರೀತಿಯ ಸಂಕಟ ಎನ್ನಿಸುವುದು. ಕಾವ್ಯ, ನೀವು ಹೀಗೆಲ್ಲ ಕಣ್ಣೀರು ಹಾಕಿದರೆ ನನ್ನ ಕೈಕಾಲೇ ಓಡುವುದಿಲ್ಲ. ಪ್ಲೀಸ್ ಕಾವ್ಯ, ನೀವು ನನ್ನ ಶಕ್ತಿ. ಏನಾಯಿತು ಎಂದು ಕೇಳಿದಾಗ ಆರ್ಯನನ್ನು ನೋಡಿದವಳು ತನ್ನ ಮನಸ್ಸು ಮನಸ್ಸನ್ನು ಸಮಸ್ಥಿತಿಗೆ ತಂದುಕೊಂಡು, ಆರ್ಯನ್, ನಾನು ತಾಯಿಯಾಗುತ್ತೇನೆ ಅಲ್ಲವಾ ಎಂದು ಕೇಳಿದಾಗ ಆರ್ಯನ್ ಸ್ವಲ್ಪ ಸಮಾಧಾನ ಪಟ್ಟವನು ಆಕೆಯನ್ನು ಎರಡೂ ಕೈಗಳಿಂದ ಬಳಸಿಕೊಳ್ಳುವನು. ಇಷ್ಟು ದೊಡ್ಡ ತಲೆಯೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಈ ತಲೆಗೆ ಯಾಕೆ ಇಂತಹ ಯೋಚನೆ ಬಂತು ಎಂದು ಕೇಳಿದಾಗ, ಅದು ಸೀಮಾ ಮತ್ತು ಚಾಂದಿನಿ ಎಲ್ಲರೂ ತಾಯಿಯಾಗುತ್ತಿದ್ದಾರೆ, ನಾನೇ ಆಗಿಲ್ಲ ಎಂದಾಗ ಆಕೆಯ ಕೆನ್ನೆಗೆ ಮುತ್ತನ್ನು ನೀಡಿದವನು, ಕಾವ್ಯ, ನಿಮ್ಮಲ್ಲೂ ಈ ಮುಗ್ಧ ಮಗು ಇದೆ ಅಂತ ಇವತ್ತೇ ಗೊತ್ತಾಗಿದ್ದು. ಎಷ್ಟು ಸುಂದರವಾಗಿ ಕಾಣಿಸುತ್ತಿದ್ದೀರಾ ಗೊತ್ತಾ ಎಂದು ಆಕೆಗೆ ಮತ್ತೊಂದು ಮುತ್ತನ್ನು ನೀಡಿದಾಗ, ಆರ್ಯನ್, ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ ಎಂದಾಗ ಆರ್ಯನ್ ಜೋರಾಗಿ ನಗುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.